ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿಯಲ್ಲಿ ತಾಲೂಕಾ ಆಡಳಿತ ಮತ್ತು ಭೋವಿ ವಡ್ಡರ ಸಮಾಜದಿಂದ ಅದ್ದೂರಿಯಾಗಿ ನಡೆದ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ಜಯಂತಿ. ಮಹಾಕುಂಭಮೇಳದಲ್ಲಿ ಗಂಗಾ ಸ್ನಾನ ಮಾಡಿ ಕ್ಷೇತ್ರದ ಶ್ರೇಯೋಭಿವೃದ್ಧಿಗೆ ಪ್ರಾರ್ಥಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಮಕ್ಕಳಿಗೆ ಸ್ವ ಉದ್ಯೋಗದ ದೃಷ್ಟಿಯಿಂದ ಕೌಶಲ್ಯಾಧಾರಿತ ಶಿಕ್ಷಣ ಬೇಕಿದೆ, ಪ್ರಾಂಶುಪಾಲ ಜನಾರ್ದನ್ ಭಟ್. ಮಿಸ್ಟರ್ ಜಿಎಸ್ಟಿ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಸಿರ್ಸಿಯ ಮಂಜುನಾಥ್ ಬೋರ್ಕರ್. ಸಿರ್ಸಿ ನಮ್ಮ ಹಬ್ಬದ ಸಿರ್ಸಿ ಬ್ಯೂಟಿ ಕಿರೀಟ ಮುಡಿಗೇರಿಸಿಕೊಂಡ ರಾಣಿ ಶೆಟ್ಟಿ. ಸಿರ್ಸಿ ತಾಲೂಕಿನಲ್ಲಿ ಮಿತಿ ಮೀರುತ್ತಿರುವ ಆನೆ ದಾಳಿ, ರೈತರು ತತ್ತರ. ಮತ್ತು ಉತ್ತರ ಕನ್ನಡ ಜಿಲ್ಲೆಯ ವೈದ್ಯಾಧಿಕಾರಿಗಳ ಸಂಘಕ್ಕೆ ಉತ್ತಮ ಶಾಖೆ ಪ್ರಶಸ್ತಿಯ ಗರಿ. ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಪ್ರಯುಕ್ತ ಸಿರ್ಸಿ ತಾಲೂಕಾ ಬೋವಿ ವಡ್ಡರ ಸಮಾಜ ಸಂಘದಿಂದ ಹಮ್ಮಿಕೊಂಡ ಮೆರವಣಿಗೆ ಚಿತ್ರದುರ್ಗ ಬಾಗಲಕೋಟ ಬೋವಿ ಗುರುಮಠದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಚಾಲನೆ ನೀಡಿದರು. ರಾಜ್ಯ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ದೇವಿಗೆ ಪೂಜೆ ಸಲ್ಲಿಸಿ ನಂತರ ಆರಂಭಗೊಂಡ ಶಿವಯೋಗಿ ಸಿದ್ದರಾಮೇಶ್ವರ ಅವರ ಸ್ತಬ್ಧಚಿತ್ರ ಹಾಗೂ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಮೆರವಣಿಗೆಯು ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣ, ಸಿಪಿ ಬಜಾರ್, ಶ್ರದ್ಧಾನಂದ ಗಲ್ಲಿಯ ಮೂಲಕ ಐದು ವೃತ್ತ ಮಾರ್ಗವಾಗಿ ವೀರಭದ್ರ ಗಲ್ಲಿಯ ಕರ್ಜಗಿ ಕಲ್ಯಾಣ ಮಂಟಪದಲ್ಲಿ ಕೊನೆಗೊಂಡಿತು. ಭವ್ಯ ಮೆರವಣಿಗೆಯಲ್ಲಿ ಮಾತೆಯರು ಪೂರ್ಣಕುಂಭ, ಡೊಳ್ಳು ಕುಣಿತದ ಮೂಲಕ ಸ್ವಾಗತ ಕೋರಿದರು. ಸಮಾಜದ ಗಣ್ಯರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ನೀವು ಇತಿಹಾಸದ ಪುಟಗಳಲ್ಲಿ ಸೇರಿಸಬೇಕಾಗಿದೆ. ಹಾಗಾಗಿ ಅಕ್ಷರದ ವಾರಸುದಾರಿಕೆಯನ್ನು ಪಡ್ಕೊಳ್ಬೇಕಾಗುತ್ತೆ. ಎರಡನೇದು ಆರ್ಥಿಕ ಕ್ರಾಂತಿ. ಬೆಳಗಿಂದ ಸಂಜೆ ತನಕ ನೀವು ದುಡಿತೀರಾ. ಬೋವಿ ಸಮುದಾಯ ಸೂರ್ಯ ಹುಟ್ಟಿತು ಅಂತಂದ್ರೆ ದೇವರ ಫೋಟೋ ನೋಡ್ತಾರಲ್ಲ ಗೊತ್ತಿಲ್ಲ, ದೇವರ ಜಗಲಿಗೆ ಹೋಗಿ ಕೈ ಮುಗಿತಾರಲ್ಲ ಗೊತ್ತಿಲ್ಲ. ಎದ್ದು ಕೂಡಲೇ ಏನ್ ಮಾಡ್ತಾರಪ್ಪ ಅಂತಂದ್ರೆ ಎಲ್ಲಿ ಚಲಿಕೆ ಇದೆ, ಎಲ್ಲಿ ಕಾರ್ಣ ಇದೆ, ಎಲ್ಲಿ ಗಾದೆ ಇದೆ, ಎಲ್ಲಿ ಸುತ್ತಿಗೆ ಇದೆ ಅಂತೇಳಿ ಕಾಯಕವೇ ಕೈಲಾಸ ಎನ್ನುವಂತ ಸಮಾಜ ಅಂತಂದ್ರೆ ಅದು ಬೋವಿ ಸಮಾಜ. ಆರ್ಥಿಕವಾಗಿ ನಿಮಗೆ ಹೆಂಗ್ ದುಡಿಬೇಕು ಅಂತ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಹಳ ಪ್ರಾಮಾಣಿಕರು, ಬಹಳ ಸ್ವಾಭಿಮಾನಿಗಳು. ಆದ್ರೆ ಅರ್ಥಶಾಸ್ತ್ರ ಏನ್ ಹೇಳ್ತಂದ್ರೆ ಕೇವಲ ದುಡಿಯೋದೇ ಜೀವನ ಅಲ್ಲ, ಕೇವಲ ದುಡಿಯೋದೇ ಜೀವನ ಅಲ್ಲ. ಒಂದು ಸೂತ್ರವನ್ನು ಅರ್ಥ ಮಾಡ್ಕೊಳ್ಬೇಕು. ಯಾವ ಸೂತ್ರ ಅಂತಂತಂದ್ರೆ ಗಳಿಕೆ, ಬಳಕೆ, ಉಳಿಕೆ ಅಂತೇಳಿ. ಯಾರು ದುಡಿತಾರೆ ಅದು ಉಳಿಸೋದು ಕಲಿಬೇಕು ಅಂತ ಶರಣರು ಹೇಳ್ತಾರೆ. ಆಸೆ ದುಡಿಯಲು 10 ಬೆರಳುಂಟು, ತನಗುಂಟು ತನ್ನ ಪ್ರಮಥರಿಗುಂಟು ಅಂತೇಳಿ. 10 ಬೆರಳು ಅಂದ್ರೆ ಎರಡು ಕೈ ದುಡಿಬೇಕಂತೆ. ಒಂದು ತನ್ನ ಕುಟುಂಬಕ್ಕಂತೇಳಿ, ಮತ್ತೊಂದು ಆಪತ್ಕಾಲದ ನಿಧಿ ಹಾಗೂ ದಾನ ಧರ್ಮಕ್ಕಂತೆ ಉಳಿಸ್ಕೋಬೇಕಂತೆ. ಇವತ್ತೇನಾಗಿದೆ ಅಂತಂದ್ರೆ 100 ರೂಪಾಯಿ ದುಡಿದ್ವಿ ಅಂತಂದ್ರೆ 110 ರೂಪಾಯಿ ಖರ್ಚು ಮಾಡ್ತೀವಿ. 100 ರೂಪಾಯಿ ದುಡಿದ್ವಿ ಅಂತಂದ್ರೆ 150 ರೂಪಾಯಿ ಖರ್ಚು ಮಾಡ್ತೀವಿ. ಯಾವಾಗ 100 ರೂಪಾಯಿ ದುಡಿದು 50 ರೂಪಾಯಿ ಉಳಿಸುವಂತ ಕೆಲಸವನ್ನು ಮಾಡುತ್ತಲ್ಲ, ಆ ಸಮುದಾಯ ಶ್ರೀಮಂತ ಸಮುದಾಯ ಆಗುತ್ತೆ. ಯಾವ ಸಮುದಾಯ ಉಳಿಸೋದು ಗೊತ್ತಿರಿದ್ರು ಅದು ಯಾವಾಗಲೂ ಬಡತನದಲ್ಲಿರುವಂತಹ ಸಮುದಾಯ ಆಗುತ್ತೆ. ನೀವು ಬಡತನದಿಂದ ಹೊರಗೆ ಬರಬೇಕು ಅಂತಂದ್ರೆ ದುಡಿಯೋದು ನಿಮ್ಗೆ ಚೆನ್ನಾಗಿ ಗೊತ್ತಿದೆ.
ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ವಿಶ್ವವಿಖ್ಯಾತ ಮಹಾಕುಂಭಮೇಳದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಪಾಲ್ಗೊಂಡು ಪವಿತ್ರ ಗಂಗಾಸ್ನಾನ ಮಾಡಿ ಸೂರ್ಯದೇವರಿಗೆ ನಮಸ್ಕಾರ ಮಾಡಿದರು. ಈ ಸಂದರ್ಭದಲ್ಲಿ ಅವರು ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಜನತೆಯ ಸುಭಿಕ್ಷೆಗಾಗಿ ಪ್ರಾರ್ಥಿಸುವುದಾಗಿ ತಿಳಿಸಿದ್ದಾರೆ.
ವಿಶ್ವವಿದ್ಯಾಲಯಗಳು ಮಕ್ಕಳಿಗೆ ಸಿಲೆಬಸ್ ತಯಾರಿಸಿಕೊಡುತ್ತಿದ್ದರೆ ಕಾಲೇಜುಗಳು ಅದೇ ಸಿಲೆಬಸ್ ಅನ್ನೇ ಪಾಠ ಮಾಡುವ ಕೆಲಸ ಮಾಡುತ್ತಿದೆ. ಇನ್ನೊಂದು ಕಡೆ ತರಬೇತಿ ಸಂಸ್ಥೆಗಳು ಕೂಡ ಕೌಶಲ್ಯಾಧಾರಿತ ತರಬೇತಿ ಕೊಡುವ ಕೆಲಸ ಮಾಡುತ್ತಿದೆ. ಆದರೆ ವಿಶ್ವವಿದ್ಯಾಲಯಗಳು ಎಲ್ಲೋ ಒಂದು ಕಡೆ ಕೌಶಲ್ಯಾಧಾರಿತ ಸಿಲೆಬಸ್ ಶಿಕ್ಷಣದಲ್ಲಿ ಅಳವಡಿಸಲು ನಿಧಾನಗತಿಯಲ್ಲಿ ಸಾಗುತ್ತಿದೆ. ಇದರಿಂದ ಮಕ್ಕಳಿಗೆ ಕೌಶಲ್ಯಾಧಾರಿತ ಶಿಕ್ಷಣದಿಂದ ಉದ್ಯೋಗ ಪಡೆಯಲು ತೊಂದರೆ ಅನುಭವಿಸುತ್ತಿದ್ದಾರೆಂದು ಸರ್ಕಾರಿ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಜನಾರ್ದನ್ ಭಟ್ ಹೇಳಿದರು. ಅವರು ಸರ್ಕಾರಿ ಪದವಿ ಕಾಲೇಜಿನಲ್ಲಿ ನಡೆದ ಜಿಲ್ಲಾ ಮಟ್ಟದ ಉದ್ಯೋಗ ಮೇಳ ಉದ್ಘಾಟಿಸಿ ಮಾತನಾಡಿದರು.
ವ್ಯಕ್ತಿತ್ವದ ಹಣತೆ ಗಟ್ಟಿಯಾಗಲಿ, ಪ್ರೀತಿಯ ಎಣ್ಣೆ ಸದಾ ತುಂಬಿರಲಿ, ಬಾಂಧವ್ಯದ ಬತ್ತಿ ಚಿರಕಾಲ ಉರಿಯಲಿ, ಸಂತಸದ ಜ್ಯೋತಿ ಪ್ರಕಾಶಿಸಲಿ. ಮಹತ್ವಾಕಾಂಕ್ಷೆಯ ಜಿಲ್ಲಾ ಮಟ್ಟದ ಉದ್ಯೋಗ ಮೇಳ ಕಾರ್ಯಕ್ರಮ ಯಶಸ್ಸನ್ನು ಕಾಣಲಿ. ತನ್ಮೂಲಕ ಈ ದಿವ್ಯತೆಯ ಕಾಂತಿ ಉದ್ಯೋಗಾಕಾಂಕ್ಷಿ ನಿರುದ್ಯೋಗ ಯುವಕ ಯುವತಿಯರ ಬಾಳಲ್ಲಿ ಬೆಳಗಲಿ ಎಂಬ ಆಶಯದೊಂದಿಗೆ ಎಲ್ಲ ಗಣ್ಯ ಮಹನೀಯರು ಜ್ಯೋತಿ ಬೆಳಗಿಸುವುದರ ಮೂಲಕ.
ಒಂದು ಕಡೆಯಲ್ಲಿ ಇಂಡಸ್ಟ್ರಿಗಳು ಇಂಥ ಸ್ಕಿಲ್ ಇರ್ತಕ್ಕಂಥ, ಕೌಶಲ್ಯ ಇರ್ತಕ್ಕಂಥ ಹ್ಯೂಮನ್ ರಿಸೋರ್ಸ್ ನಮಗೆ ಬೇಕು ಅಂತ ಕಾಯ್ತಾ ಇದ್ದಾರೆ. ಇವರಿಗೆ ಬೇಕಾಗಿರ್ತಕ್ಕಂಥ, ಈಗಾಗಲೇ ವೆಂಕಟೇಶ್ ನಾಯ್ಕರು ಹೇಳಿದಾಗೆ ಸ್ಕಿಲ್ನ ಒಂದು ಪ್ರಾಡಕ್ಟ್ ಸಿಗ್ತಾ ಇಲ್ಲ. ಮಧ್ಯದಲ್ಲಿ ತರಬೇತು ಸಂಸ್ಥೆಗಳು, ಕೌಶಲ್ಯಾಭಿವೃದ್ಧಿಯ ಸಂಸ್ಥೆಗಳು ಹುಟ್ಕೊಂಡು ಈ ಗ್ಯಾಪ್, ವೈಡ್ ಆಗಿರ್ತಕ್ಕಂಥ ಗ್ಯಾಪನ್ನು ಬ್ರಿಡ್ಜ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳು ಇಂಡಸ್ಟ್ರಿಗೆ ಏನು ಬೇಕು ಅಂತಕ್ಕಂಥ ರೀತಿಯಲ್ಲಿ ಸಿಲೆಬಸ್ಸನ್ನು ಫ್ರೇಮ್ ಮಾಡ್ತಕ್ಕಂಥದ್ದು, ತಕ್ಷಣದಲ್ಲಿ ಬದಲಾವಣೆಗಳನ್ನು ಮಾಡ್ತಕ್ಕಂಥದ್ದು ಮಾಡ್ತಾ ಇಲ್ಲ. ಇದು ಎಲ್ಲೋ ಒಂದು ಕಡೆಯಲ್ಲಿ ನಿಧಾನವಾಗ್ತಾ ಇದೆ. ಹಾಗಾಗಿ ಏನಾಗ್ತಾ ಇದೆ ಅಂತಂದ್ರೆ, ವಿದ್ಯಾರ್ಥಿಗಳು ಏನನ್ನ ಕಲ್ತ್ಕೊಂಡು ಬರ್ತಾ ಇದ್ದಾರೋ, ನೀವು ಉದ್ಯೋಗದ ಕ್ಷೇತ್ರಕ್ಕೆ ಹೋದಾಗ ಅವರಿಗೆ ಉದ್ಯೋಗ ಪಡಿತಕ್ಕಂಥದ್ದು ಕಷ್ಟ ಆಗ್ತಾ ಇದೆ. ಈಗಾಗಲೇ ವೆಂಕಟೇಶ್ ನಾಯ್ಕರು, ನೀವು ಅಣ್ಣಪ್ಪ ನಾಯ್ಕರು ಎಲ್ಲ ಹೇಳಿದ್ದಾರೆ ನಿಮಗೆ ಸಾಕಷ್ಟು ವಿಚಾರಗಳನ್ನು. ಉದ್ಯೋಗ ಇದೆ ಮಾರ್ಕೆಟ್ನಲ್ಲಿ. ಉದ್ಯೋಗಂ ಪುರುಷ ಲಕ್ಷಣಂ ನಾವು ಮೊದಲಿಗೆ ಹೇಳ್ತೀವಲ್ಲ, ಸ್ತ್ರೀಯರು ಬಿಟ್ಬಿಟ್ರಲ್ಲ ಸರ್ ಅಂತ ಹೇಳ್ಬೇಡಿ. ಪುರುಷ ಅಂದ್ರೆ ಸ್ತ್ರೀನೂ ಅದ್ರಲ್ಲಿ ಬಂತು, ಪ್ರಕೃತಿ ಪುರುಷ. ಈ ಒಂದು ತಪ್ಪು ಕಲ್ಪನೆ ಬಹಳಷ್ಟು ಜನಗಳಿದೆ. ನಾವೇನಾದ್ರು ಸಾಧನೆ ಮಾಡಬೇಕು ಅಂದ್ರೆ ಉದ್ಯಮೇನ ಹಿ ಸಿದ್ಧ್ಯರ್ಥಂ ಕಾರ್ಯಾಣಿ ನ ಮನೋರಥೈ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗ. ಓನ್ಲಿ ಬೈ ವರ್ಕ್, ಕಾಯಕವೇ ಕೈಲಾಸ. ನಾವು ವರ್ಕ್ ಮಾಡೋದ್ರಿಂದ ಸಾಧನೆ ಮಾಡ್ತಕ್ಕಂಥ ಸಾಧ್ಯ ಇದೆ. ಮಲ್ಕೊಂಡಿರೋ ಸಿಂಹದ ಬಾಯಲ್ಲೂ ಪ್ರಾಣಿಗಳು ಆಹಾರವಾಗಿ ಬರ್ತಾ ಇದೀನಿ ಅಂತ ಏನು ಪ್ರವೇಶ ಮಾಡೋದಿಲ್ಲ. ಆದ್ರಿಂದ ಉದ್ಯೋಗಾಕಾಂಕ್ಷಿಗಳು ಒಂದು ಗೋಲನ್ನು ಇಟ್ಕೋಬೇಕು. ಬಹಳ ಮುಖ್ಯವಾಗಿ ಅವರಿಗೆ ಅಸ್ಪಿರೇಷನ್ ಲೆವೆಲ್ ಅಂತ ಹೇಳ್ತೀವಿ. ಅಸ್ಪಿರೇಷನ್ ಲೆವೆಲ್ ನಾವು ಇಟ್ಕೊಂಡಿಲ್ಲ ಅಂತಂದ್ರೆ ಏನು ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆರಾಮಾಗಿ ಜಾಡ್ಯವಾಗಿರ್ತೀವಿ, ನಾವು ಹೀಗಾಗಬೇಕು ಅಂತ. ಇಂಥದ್ದು ಪಡಿಬೇಕು ಅನ್ನೋ ಸಂದರ್ಭದಲ್ಲಿ ಅದಕ್ಕೆ ಏನು ಸ್ಕಿಲ್ ಬೇಕು, ಕೌಶಲ್ಯ ಬೇಕು, ಎಲ್ಲಿ ಯಾರಿಂದ ಪಡ್ಕೋಬೇಕು. ಆಗ ಏನ್ ಮಾಡ್ತಾರೆ ಅಂತಂದ್ರೆ ನಿಮ್ಮ ಅಧ್ಯಾಪಕರಲ್ಲೋ, ಗೈಡ್ ಮಾಡ್ತಕ್ಕಂಥವ್ರಲ್ಲೋ, ತರಬೇತಿದಾರರಲ್ಲೋ ಹೋಗಿ ಸರ್ ಇದು ಹೇಳ್ಕೊಡಿ, ಇದು ಹೇಳ್ಕೊಡಿ ಅಂತ ಬರ್ತದೆ. ಆಗ ನಮ್ಮ ಯೂನಿವರ್ಸಿಟಿಗಳು, ಕಾಲೇಜುಗಳು ಬಹಳ ಬಂಗಾರ ಆಗ್ತವೆ. ಯಾಕಂದ್ರೆ ಡಿಮಾಂಡ್ ಬಹಳ ಆಗತ್ತೆ, ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ಕಲಿತಾರೆ.
ನಿನ್ನೆ ರಾತ್ರಿ ಹೊನ್ನಾವರದಲ್ಲಿ ನಡೆದ ಮಿಸ್ಟರ್ ಜಿಎಸ್ಟಿ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಸಿರ್ಸಿ ಶಕ್ತಿ ಜಿಮ್ನ ತರಬೇತುದಾರ ಮಂಜುನಾಥ್ ಬೋರ್ಕರ್ 65 ಕೆಜಿ ವಿಭಾಗದಲ್ಲಿ ಮೊದಲನೇ ಸ್ಥಾನ ಪಡೆದರೆ, ಓವರಾಲ್ ಚಾಂಪಿಯನ್ಶಿಪ್ನಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ ಮತ್ತು ಶಕ್ತಿ ಜಿಮ್ನ ಮೊಹಿನುದ್ದೀನ್ ಶೇಖ್ 80 ಕೆಜಿ ವಿಭಾಗದಲ್ಲಿ ಮೊದಲನೇ ಸ್ಥಾನ ಗಳಿಸಿದ್ದಾರೆ. ಸಿರ್ಸಿಯಲ್ಲಿ ಮೂರನೇ ಬಾರಿಗೆ 3 ದಿನಗಳ ಕಾಲ ಸಂಘಟಿಸಲಾಗಿದ್ದ ಸಿರ್ಸಿ ನಮ್ಮ ಹಬ್ಬ ವರ್ಣರಂಜಿತವಾಗಿ ಲಕ್ಷಾಂತರ ಪ್ರೇಕ್ಷಕರ ಸೆರೆ ಹಿಡಿಯಿತು. ಸೂರ್ಯಾಸ್ತದಿಂದ ಪ್ರಾರಂಭವಾದ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು ಸೂರ್ಯ ಉದಯದ ಸಂದರ್ಭದಲ್ಲಿ ಸಂಪನ್ನಗೊಂಡಿತು. ದಿನದಿಂದ ದಿನಕ್ಕೆ ಕಿಕ್ಕಿರಿದು ಸೇರಿದ ಜನಸ್ತೋಮದ ನಡುವೆ ನಡೆದ ಕಾರ್ಯಕ್ರಮದಲ್ಲಿ ಮಿಸ್ ಸಿರ್ಸಿ 2025 ಮಹಿಳಾ ಪ್ರಧಾನ ಕಾರ್ಯಕ್ರಮ ಕ್ಷಣ ಕ್ಷಣಕ್ಕೂ ಮಹಿಳೆಯರ ಹೃದಯ ಬಡಿತ ಹೆಚ್ಚಿಸುವಂತೆ ಮಾಡಿ, ನಂತರ ಬಂದ ಫಲಿತಾಂಶದಿಂದ ಪುಳಕಿತರಾಗಿ ಹರ್ಷದಿಂದ ಚಪ್ಪಾಳೆ ಸೀಟಿ ಹೊಡೆಯುತ್ತಾ ಸಂಭ್ರಮ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮ ಮುಗಿಯುವುದಕ್ಕೆ ಮಧ್ಯರಾತ್ರಿ 12 ಗಂಟೆಯಾಗಿತ್ತು. ಉಳಿದ ಕಾರ್ಯಕ್ರಮ ಮುಗಿಯಲು ಮುಗಿಲಿನಲ್ಲಿ ಬೆಳಕಿನ ಬೆಳಕು ಚೆಲ್ಲಿತ್ತು. ಈ ಬಾರಿ 2025 ಮಿಸ್ ಸಿರ್ಸಿಯಾಗಿ ರಾಣಿ ಶೆಟ್ಟಿ ಆಯ್ಕೆಯಾದರೆ, ದ್ವಿತೀಯ ದೃಷ್ಟಿ ನಾಯ್ಕ್ ಹಾಗೂ ತೃತೀಯ ಸ್ಥಾನಕ್ಕೆ ಸ್ನೇಹ ಪಾಟಣ್ಕರ್ ಆಯ್ಕೆಯಾಗಿದ್ದಾರೆ. ಪ್ರಶಸ್ತಿ ಪಡೆದವರಿಗೆ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್, ಉದ್ಯಮಿ ಅನಿಲ್ ಕುಮಾರ್ ಮುಷ್ಟಗಿ, ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಉಪೇಂದ್ರ ಪೈ, ಮಂಗಲಾ ನಾಯ್ಕ್, ಪ್ರಮುಖ ಸಂಘಟಕ ರಾಘು ಶೆಟ್ಟಿ ಬಹುಮಾನ ವಿತರಿಸಿದರು. 3 ದಿನಗಳ ಕಾಲ ವೈಭವಯುತವಾಗಿ ನಡೆದ ಸಿರ್ಸಿ ನಮ್ಮ ಹಬ್ಬ ಯಶಸ್ವಿಗೆ ಕಾರ್ಯಕ್ರಮದ ಪ್ರಮುಖ ಸಂಘಟಕರು ನಗರಸಭೆ ಸದಸ್ಯರಾದ ರಾಘು ಶೆಟ್ಟಿ ಅವರು ಕಾರಣರಾಗಿದ್ದರು. ಸಿರ್ಸಿ ತಾಲೂಕಿನಲ್ಲಿ ಆನೆ ದಾಳಿ ಆರಂಭವಾಗಿದ್ದು ರೈತರ ನಿದ್ದೆಗೆಡಿಸುವಂತೆ ಮಾಡಿದೆ. ಬೆಂಗಳೆ ಗ್ರಾಮದ ಓಣಿಕೇರಿಯಲ್ಲಿರುವ ಗಣಪತಿ ಗುರುನಾಥ್ ಹೆಗಡೆಯವರಿಗೆ ಸೇರಿದ ತೆಂಗಿನ ಮರ ಮತ್ತು ಅಡಿಕೆ ತೋಟಕ್ಕೆ ಲಗ್ಗೆ ಇಟ್ಟಿರುವ ಆನೆಗಳ ಹಿಂಡು 40ಕ್ಕೂ ಹೆಚ್ಚಿನ ತೆಂಗಿನ ಮರಕ್ಕೆ ಹಾನಿ ಮಾಡಿದೆ ಎಂದು ವೆಂಕಟೇಶ್ ಹೆಗಡೆ ಮಾಹಿತಿ ನೀಡಿದ್ದಾರೆ. ಅಂಡಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲಕರಡಿಯಲ್ಲೂ ಆನೆಗಳ ಉಪಟಳ ಜೋರಾಗಿದ್ದು, ಗಣಪತಿ ನಾಯ್ಕ ಇವರ ಜೋಳದ ಬೆಳೆ ತಿಂದು ಹಾನಿಪಡಿಸಿದ ಬಗ್ಗೆ ವರದಿಯಾಗಿದೆ.
ಮತ್ತೆಲ್ಲಿ ತಡಿ, ಇಲ್ಲಿ ಕೊಡು ಕೊಡು. ಎಲ್ಲೆಲ್ಲಿ ಇಲ್ಲಿ ಮತ್ತೆಲ್ಲಿ? ತಡಿ ತಡಿ, ಇಲ್ಲಿ ಬಾ.
ಮಾತಾಡು.
ನೋಡ್ರಿ, ನಾವು ಇವ್ರ ಮನೆಗಿದ್ದು ನಾಲ್ಕು ಜನ ಕಾಯಂ ಸತತ ಕೆಲಸ ಮಾಡ್ತಾನೆ ಇದ್ದೇವೆ. ಈ ತರ ಬಂದು ನಿನ್ನೆ ರಾತ್ರಿ ಬಂದು ಈ ತರ ಆನೆ ಸಿಕ್ಕಾಪಟ್ಟೆ ಅಡಿಕೆ ಗಿಡ, ಬಾಳೆ ಗಿಡ, ತೆಂಗಿನ ಗಿಡ ಎಲ್ಲ ಪೂರ್ತಿ ದಿವಾಳಿ ಹೆಚ್ಚೋಗ್ಯಾವ. ನಾವು ಈ ತರ ಮಾಡ್ಕೊಂಡು ಅವ್ರ ಪಾಪ ಈ ತರ ದುಡ್ಡು ಹಾಕಿ ಈ ತರ ಆತಂದ್ರೆ ಅವ್ರಿಗೆ ನಮ್ಗೆ ಅಲ್ಲಿಂದ ಕೊಡ್ತಾರೆ ದುಡ್ಡು, ಅವ್ರು ಮತ್ತೆ ಇಲ್ಲಿಂದ ಹಾಕ್ತಾರೆ ಈ ದುಡ್ಡು. ನಾವು ನೋಡ್ರೆ ಸಂಘ ಸಮಿತಿ ಮಾಡ್ಕೊಂಡು ದುಡ್ಡು ಕಟ್ಟಕ ನಮ್ಗೆ ಕಷ್ಟ ಆಗ್ತಿರ್ತೈತೆ, ಅವ್ರಿಗೂ ಕೂಡ ಕಷ್ಟ ಇರ್ತೈತೆ. ನಮ್ ಪೊಸಿಟಿವ್ ಕೊಟ್ರೆ ಯಾರಿಗೆ ಕೊಟ್ರು ಬೇಡ, ಪಾಪ ಅವ್ರ ಪೊಸಿಟಿವ್ ಅಂತೂ ಯಾರಿಗೂ ಬೇಡ, ಹಂಗ ಬಿಡೈತಿ. ಇನ್ನು ಮುಂದೆ ಅವ್ರು ಏನು ಮಾಡ್ತಾರೆ ಬಿಡ್ತಾರೋ ನಮ್ಗಂತೂ ಗೊತ್ತಾಗಲ್ಲ.
ಉತ್ತರ ಕನ್ನಡ ಜಿಲ್ಲಾ ವೈದ್ಯಾಧಿಕಾರಿಗಳ ಸಂಘಕ್ಕೆ ಉತ್ತಮ ಶಾಖೆಯ ಪ್ರಶಸ್ತಿಯ ಗರಿ ಲಭಿಸಿದ್ದು, ವಿಜಯಪುರದಲ್ಲಿ ನಡೆದ 31ನೇ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಮ್ಮೇಳನದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಶಾಖೆಯು ಎರಡು ಜಿಲ್ಲಾ ಮಟ್ಟದ ಸಮ್ಮೇಳನ ಮತ್ತು ನಿರಂತರ ವೈದ್ಯಕೀಯ ಶಿಕ್ಷಣ ವೆಬಿನಾರ್ ಅನ್ನು ಹಮ್ಮಿಕೊಂಡಿರುವ ಕಾರಣಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್, ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾದ ಎಂಬಿ ಪಾಟೀಲ್ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ಜಿಲ್ಲಾ ಶಾಖೆ ಉತ್ತರ ಕನ್ನಡ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಈ ಸಂಘದ ಅಧ್ಯಕ್ಷರಾಗಿ ಡಾಕ್ಟರ್ ನರೇಂದ್ರ ಪವಾರ್ ಕಾರ್ಯನಿರ್ವಹಿಸುತ್ತಿದ್ದಾರೆ ಹಾಗೂ ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಡಾಕ್ಟರ್ ಅನ್ನಪೂರ್ಣ ವಸ್ತ್ರದ್ ಇವರ ಸೇವೆಯನ್ನು ಗುರುತಿಸಿ 2025ನೇ ಸಾಲಿನ ವೈದ್ಯಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.